ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಎರಡನೇ ದಿನದ ಧನುರ್ಮಾಸ ಪೂಜೆ. ಎಲ್ಲರೂ ಕೂಡ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಆ್ಯಸ್ ಯೂಸ್ವಲ್ ಪೂಜೆ ಈ ಮೂವತ್ತೊಂದು ದಿನ ಧನುರ್ಮಾಸದಲ್ಲೂ ಕೂಡ ಒಂದೇ ಥರ ಇರುತ್ತೆ ಸ್ನೇಹಿತರೆ ಪೂಜೆ. ಏನೋ ಒಂದು ಸ್ವಲ್ಪ ಶುಕ್ರವಾರ ದಿನ ಚೇಂಜಸ್ ಇರ್ಬೋದು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳೋದಾಗಿರ್ಬೋದು, ಪೂಜೆ ಐದು ಐದು ಮುಕ್ಕಾಲಷ್ಟೊತ್ತಿಗೆ ಪೂಜೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಎಲ್ಲದೂ ಕೂಡ ಸೇಮಾಗೇ ಇರುತ್ತೆ. ಪ್ರತಿದಿನವೂ ಕೂಡ ಇದೇ ರೀತಿ ಇರುತ್ತೆ. ಶುಕ್ರವಾರ ಒಂದಿನ ಮಾತ್ರ ಒಂದು ಸ್ವಲ್ಪ ಪೂಜೆ ಪ್ರೊಸೀಜರ್ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಈ ರೀತಿ ಐದು ಮುಕ್ಕಾಲಿಗೆ ಪೂಜೆ ಆದ ನಂತರ ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ತಿಂಡಿನೂ ಕೂಡ ಬೇಗ ಆಗಿರುತ್ತೆ. ಇದು ಸಿಂಗಿಟ್ಕೆರೆ ಕಲ್ಲೇಶ್ವರ ಸ್ವಾಮಿಯವರ ಪೂಜೆ ಸ್ನೇಹಿತರೆ. ಇವತ್ತು ಲಿಂಗು ಮತ್ತು ರುದ್ರಾಕ್ಷಿ ವಿಭೂತಿಯಿಂದ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದರು. ನೆಕ್ಸ್ಟ್ ಇದು ಪಾರ್ವತಮ್ಮ ದೇವಿಯವರ ಪೂಜೆ. ಹೀಗೆ ತಿಂಡಿ ಎಲ್ಲ ಆದಮೇಲೆ ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ಕೆಲಸನೂ ಕೂಡ ಬೇಗ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಹಿಂಗೆ ಸುಮ್ಮನೆ ಕೆಳಗಡೆ ಓಡಾಡ್ಕೊಂಬರೋಣ ಅಂತ ಬಂದೆ. ಬಂದಾಗ ನನಗೆ ಅನ್ನಿಸ್ತು, ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡಿಲ್ಲ, ಮಾಡ್ಬೋದಲ್ವಾ, ಏಕೆಂದರೆ ಬೇಸಿಗೆ ಸ್ಟಾರ್ಟ್ ಆಗಿದೆ. ಈ ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟವನ್ನು ಯಾವ ರೀತಿ ತಂಪಾಗಿ ಇಟ್ಕೋಬೋದು ಅನ್ನೋದನ್ನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದು ಅಂತ ಅನಿಸಿ ಈ ವಿಡಿಯೋನ ತಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಹತ್ರ ಬಂದವರು ಸುಮಾರು ಜನ ಕೇಳ್ತಾಯಿದ್ರು, ಅಣ್ಣ ಬೇಸಿಗೆ ಕಾಲದಲ್ಲಿ ಈ ರೀತಿ ಇಟ್ಕೊಂಡಿದ್ದೀರಲ್ಲ, ಇದು ಹೇಗೆ ಸಾಧ್ಯ, ಅಂದರೆ ಅಡಿಕೆ ತೋಟನ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಲ್ಲ, ಇದಕ್ಕೆ ಏನು ಕಾರಣ ಅಂತ ಕೇಳ್ತಾಯಿದ್ರು ಸ್ನೇಹಿತರೆ. ಅವರೆಲ್ಲರ ಪರವಾಗಿ ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಅಲ್ಲಲ್ಲಿ ಮೊಳಕೆ ಹೊಡೆದಿರೋ ಅಂತಹ ಸಸಿಗಳು ಏನು ಕಾಣ್ತಾ ಇದೆ, ಅದನ್ನು ನಾವು ಈ ಕಡೆ ಸೈಡು ಸೆಣಬನ್ನು ಚೆಲ್ಲಿದ್ದೀವಿ ಸ್ನೇಹಿತರೆ. ಹಸಿರೆಲೆ ಗೊಬ್ಬರ, ತರಗೆಲೆ ಗೊಬ್ಬರ ಅಂತ ಏನು ಕರಿತೀವಿ, ಆ ಒಂದು ಸೆಣಬನ್ನು ಈ ಕಡೆ ಸೈಡು ಚೆಲ್ಲಿದ್ದೀವಿ. ನೀವು ಈಗ ಅದ್ರ ಆಪೋಸಿಟ್ ಸೈಡ್ ನೋಡ್ಬೋದು, ಇದು ಒಂದು ಸ್ವಲ್ಪ ಚಿಕ್ಕ ಅಡಿಕೆ ಗಿಡ. ಇದಕ್ಕೆ ಬೇಸಿಗೆ ಕಾಲದಲ್ಲಿ ಯಾವ ರೀತಿ ಅಡಿಕೆ ತೋಟವನ್ನು ತಂಪಾಗಿಟ್ಕೋಬೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವೇನು ನೋಡ್ತಾ ಇದ್ದೀರಾ, ಇದು ಅಷ್ಟು ಕೂಡ ತೆಂಗಿನ ಗರಿಗಳು. ಅಂದರೆ ನಾವೊಂದು ಒಂದು ಮರಗಳನ್ನು ಕೊಯ್ಸಿದ್ವಿ ಬೇರೆ ಉಪಯೋಗಕ್ಕೋಸ್ಕರ, ಹಾಗಾಗಿ ತೆಂಗಿನ ಗರಿ ಇತ್ತು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಈ ರೀತಿ ತೆಂಗಿನ ಗರಿನ ಪೂರ್ತಿ ಏನು ಅಡಿಕೆ ತೋಟ ಇದೆ ಪೂರ್ತಿ ಈ ರೀತಿ ಅರಸಿ ಪೂರ್ತಿ ಹರಡಿದ್ದೀವಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ತೆಂಗಿನ ಗರಿ ಸಿಕ್ಕಿಲ್ಲ ಅಂದರೆ ಅಡಿಕೆ ಗರಿಗಳು ಏನು ಬರುತ್ತೆ, ಅದು ಹಿಂದ್ಲದ ಮೊಟ್ಟೆ ಏನಿರುತ್ತೆ ಅದನ್ನು ತೆಗೆದು ಬೇಕಾದ್ರೂ ಹಾಕ್ಬೋದು, ಇಲ್ಲ ಮೊಟ್ಟೆ ಸಮೇತನೂ ಕೂಡ ಹಾಕ್ಬೋದು ಸ್ನೇಹಿತರೆ. ಕೆಳಗಡೆ ಸೆಣಬು ಸೆಣಬನ್ನು ಕೆಳಗಡೆ ಚೆಲ್ಲಿದ್ದೀವಿ, ತೆಂಗಿನ ಗರಿ ಕೆಳಗಡೆ ಸೆಣಬು ಕೂಡ ಇದೆ. ಇದರ ಬೆನಿಫಿಟ್ಟು ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ. ಏಕೆಂದರೆ ಬೇಸಿಗೆ ಕಾಲದಲ್ಲೇ ಅಡಿಕೆ ತೋಟ ಹಾಳಾಗೋ ಚಾನ್ ಜಾಸ್ತಿ. ಹಾಗಾಗಿ ನೀರಿನ ಒಂದು ಸಮತೋಲನತೆ ಆಗಿರಬಹುದು ಅಥವಾ ತಂಪಾಗಿಟ್ಕೊಳೋ ಅಂತಹದ್ದಾಗಿರ್ಬೋದು, ಇದು ಎರಡೂ ಕೂಡ ತುಂಬಾ ಮುಖ್ಯ. ಇದ್ರ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆ ಜೆಟ್ ವ್ಯವಸ್ಥೆ. ನಾನು ಹೋದ ವಿಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡಿದ್ದೀನಿ, ಅಡಿಕೆ ತೋಟಕ್ಕೆ ನೀರಿನ ಪೂರೈಕೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಾನು ಹೋದ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಾವು ಜೆಟ್ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಿದ್ದೀವಿ ಸ್ನೇಹಿತರೆ, ಹನಿ ನೀರಾವರಿ ಪದ್ಧತಿ. ಇದ್ರ ಮುಖಾಂತರವಾಗಿ ಗರಿ ಮೇಲ್ಗಡೆ ನೀರು ಬೀಳೋದ್ರಿಂದ ಕೆಳಗಡೆ ಸೆಣಬು ಕೂಡ ಇದೆ, ಮೇಲ್ಗಡೆ ನೀರು ಕೂಡ ಬೀಳೋದ್ರಿಂದ ಮೇಲ್ಗಡೆ ನೀವು ಬೇಕಾದರೆ ಗರಿ ಮೇಲೆ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರನಾದರೂ ಹಾಕ್ಬೋದು. ಅಥವಾ ನಾನು ಗೊಬ್ಬರ ವಿಡಿಯೋದಲ್ಲಿ ಹಾಕಿದ್ದೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತಾರು ಗೊಬ್ಬರ ಏನು ಬರುತ್ತೆ ಅದನ್ನು ಬೇಕಾದ್ರೂ ಕೂಡ ಹಾಕ್ಬೋದು. ಇಲ್ಲ ಸಗಣಿ ಗೊಬ್ಬರ ಹಾಕಿದ್ರೂ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೂ ಬೆಟರ್ ಸ್ನೇಹಿತರೆ. ಅದು ಗೊಬ್ಬರದ ಸಹಾಯದಿಂದ ಗರಿ ಎಲ್ಲ ಕೊಳೆಯುತ್ತೆ. ಕೊಳ್ತಾದ ನಂತರ ಬೇಸಿಗೆ ಪೂರ ಇದು ಇದೇ ರೀತಿ ಇರಲಿ. ಫಸಲು ಯಾವಾಗ ಸ್ಟಾರ್ಟ್ ಆಗುತ್ತೋ ಆ ಟೈಮಲ್ಲಿ ನೀವು ಇದಕ್ಕೆ ಬಾಂಡ್ಲಿ ಹೊಡಿಬೋದು ಅಥವಾ ರೊಟೇಟ್ರನ್ನು ಹೊಡಿಬೋದು. ಎರಡೂ ಕೂಡ ಬೆನಿಫಿಟ್ ಇದೆ, ಯಾವುದಾದ್ರೂ ಕೂಡ ಹೊಡಿಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಭೂಮಿಯ ಅಲ್ಲಿರ್ತಕ್ಕಂಥ ಅಡಿಕೆ ತೋಟದ ಭೂಮಿ ಏನಿದೆ ಅದು ಕೂಡ ಫಲವತ್ತತೆಯನ್ನು ಹೆಚ್ಚಿಸ್ಕೊಳ್ಳುತ್ತೆ. ಜೊತೆಗೆ ಬೇಸಿಗೆ ಕಾಲದಲ್ಲಿ ತಂಪಾಗಿ ಇಡಲಿಕ್ಕೆ ಇದು ಸಹಾಯ ಆಗುತ್ತೆ. ಒಣಗೋದಿಲ್ಲ, ಜಾಸ್ತಿ ನೀರು ಬೇಕು ಅಂತ ಅನಿಸೋದಿಲ್ಲ. ಜೆಟ್ ವ್ಯವಸ್ಥೆ ಇರೋದ್ರಿಂದ ಎರಡು ದಿನಕ್ಕೊಮ್ಮೆ ನೀರು ಕೊಟ್ಟರು ಕೂಡ ಸಾಕಾಗುತ್ತೆ ಸ್ನೇಹಿತರೆ. ಇದೇನು ನೋಡ್ತಾ ಇದ್ದೀರಿ, ಇದು ಸೆಣಬು. ಈ ಕಡೆ ಎಲ್ಲ ಸೆಣಬನ್ನು ಚೆಲ್ಲಿದ್ದೀವಿ ಸ್ನೇಹಿತರೆ. ಇದಿನ್ನು ಈಗ ಸ ಮೊಳಕೆ ಹೊಡಿತಾ ಇದೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟ ತುಂಬಾ ತಂಪಾಗಿರುತ್ತೆ ಮತ್ತು ನೆಕ್ಸ್ಟ್ ಫಲವತ್ತತೆಯೂ ಕೂಡ ಹೆಚ್ಚಾಗಿರುತ್ತೆ, ಇಳುವರಿನೂ ಕೂಡ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಮತ್ತಷ್ಟು ವಿಡಿಯೋ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದ್ರ ಬಗ್ಗೆ ಮತ್ತಷ್ಟು ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಆದಷ್ಟು ವಿಡಿಯೋನ ಅಡಿಕೆ ಬೆಳೆಗಾರರಾಗಿರ್ಬೋದು, ರೈತರಿಗಾಗಿರ್ಬೋದು ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much.